ನಮಸ್ತೆ ಎಲ್ರಿಗೂ, Kitchen Kannadathi YouTube ಚಾನಲ್ಗೆ ಸ್ವಾಗತ. ಇನ್ನೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರೆ ನೋಡ್ತಾರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಇವತ್ತು ನಾವೊಂದು ಮಲ್ಲಿಗೆ ಇಡ್ಲಿ ಮಾಡೋದು ಹೇಗೆ ಅಂತ ನೋಡೋಣ. ತುಂಬ ಸಾಫ್ಟಾಗಿ ಹಾಗೆ ಸ್ಪಾಂಜಿ ಸ್ಪಾಂಜಿಯಾಗಿರುತ್ತೆ, ಟೇಸ್ಟು ಕೂಡ ಅಷ್ಟೇ ಸಖತ್ತಾಗಿರುತ್ತೆ. ಎಷ್ಟು ಸಾಫ್ಟಾಗಿರುತ್ತೆ ಅಂದರೆ ಇಡ್ಲಿ ತುಂಬ ಚೆನ್ನಾಗಿರುತ್ತೆ. ನಾನಿವಾಗ ಮಾಡ್ತೀನಲ್ವ ಅದೇ ಒಂದು ಮೆಥಡಲ್ಲಿ ಮಾಡಿದ್ರೆ ನಿಮ್ಮ ಇಡ್ಲಿನೂ ಮನೇಲಿ ಮಾಡಿದ್ರು ಸಖತ್ತಾಗಿ ಬರುತ್ತೆ ಇಡ್ಲಿ, ಇದೇ ಥರನೇ ಬರುತ್ತೆ. ನಾನು ಈ ಒಂದು ಲೋಟ ತೋರಿಸ್ತೀನಲ್ಲ, ಒಂದು ಗ್ಲಾಸು, ಈ ಗ್ಲಾಸಲ್ಲಿ ನಾನು ಮೂರು ಮುಕ್ಕಾಲು ಗ್ಲಾಸಷ್ಟು ರೇಷನ್ ಅಕ್ಕಿ ಹಾಕೋತಿದ್ದೀನಿ. ನೀವು ಇಡ್ಲಿ ಇನ್ನೊಂದು ಇಡ್ಲಿ ಅಕ್ಕಿ ಅಂತ ಬರುತ್ತಲ್ಲ, ಅದಾದರೂ ಹಾಕೋಬೋದು. ಹಾಗೆ ಅದೇ ಸೇಮ್ ಲೋಟದಲ್ಲಿ ನಾನು ಒಂದು ಲೋಟದಷ್ಟು ಉದ್ದಿನಬೇಳೆ ಹಾಕೋತಿದ್ದೀನಿ. ಹಾಗೆ ಒಂದು ಸ್ಪೂನಷ್ಟು ಮೆಂತ್ಯ, ಹಾಗೆ ಸೇಮ್ ಲೋಟ ನಾನು ಎಲ್ಲದಕ್ಕೂ ಯೂಸ್ ಮಾಡಿರೋದು. ಮುಕ್ಕಾಲು ಗ್ಲಾಸ್ ಅಷ್ಟು ಅವಲಕ್ಕಿ ಹಾಕೋತಿದ್ದೀನಿ, ಮೀಡಿಯಮ್ ಅವಲಕ್ಕಿ. ಹಾಗೆ ಅರ್ಧ ಗ್ಲಾಸಷ್ಟು ಸಾಬುದಾನಿ. ಸೊ ಇದೆಲ್ಲ ನೀಟಾಗಿ ಒಂದು ಎರಡರಿಂದ ಮೂರು ಸಲ ತೊಳೆದು ಚೆನ್ನಾಗಿರೋ ನೀರು ಹಾಕಿ ಇಟ್ಬಿಡ್ಬೇಕು. ಒಂದು ಎಂಟು ಅವರ್ ಇಟ್ಟರೆ ಸಾಕು, ಎಂಟರಿಂದ ಒಂಬ ಹತ್ತು ಅವರು ಚೆನ್ನಾಗಿ ನೆನಬೇಕು. ಸೊ ನಾನು ಯಾವ ಲೋಟ ತೋರಿಸಿದ್ರೆ ನಿಮ್ಮ ನಿಮ್ಮ ಅಳತೆ, ಇವಾಗ ನಿಮ್ಮ ಮನೇಲಿ ಒಂದು ಅಕ್ಕಿಗೆ ಯಾವ ಲೋಟ ತೊಗೊಂಡಿರ್ತೀರಲ್ಲ ಅದೇ ಲೋಟದಲ್ಲಿ ನೀವು ಸೇಮ್ ಮೆಜರ್ಮೆಂಟಲ್ಲಿ ನೀವೆಲ್ಲನೂ ತೊಗೋಬೇಕಾಗುತ್ತೆ, ಉದ್ದಿನಬೇಳೆ, ಅವಲಕ್ಕಿ, ಸಾಬುದಾನಿ ಎಲ್ಲ. ಸೊ ಇದೆಲ್ಲ ನೀರು ಹಾಕಿ ನಾನು ದೊಡ್ಡ ಪಾತ್ರೆನೇ ತೊಗೊಂಡಿದ್ದೆ, ಯಾಕಂದ್ರೆ ನೆಂದ ಮೇಲೆ ಸ್ವಲ್ಪ ಜಾಸ್ತಿ ಆಗಿಬಿಡುತ್ತೆ ಅವಲಕ್ಕಿ ಆಗಲಿ ಸಾಬುದಾನಿ ಉದ್ದಿನಬೇಳೆ. ಹಾಗಾಗಿ ನಾನು ಸ್ವಲ್ಪ ದೊಡ್ಡ ದೊಡ್ಡ ಪಾತ್ರೆಯಲ್ಲಿ ನೀರು ಜಾಸ್ತಿ ಹಾಕಿ ಇಟ್ಬಿಟ್ಟಿದ್ದೀನಿ. ಇದನ್ನ ಒಂದು ಎಂಟು ಅವರು, ಎಂಟರಿಂದ ಹತ್ತು ಅವರ್ ನೆನೆಯಕ್ಕೆ ಬಿಟ್ಬಿಡಬೇಕು. ನಾನು ಮಾರ್ನಿಂಗ್ ಒಂದು ಹನ್ನೊಂದು ಗಂಟೆ ಹಂಗೆ ನೆನೆ ಹಾಕಿದ್ದೆ. ಸೊ ಸಾಯಂಕಾಲ ಒಂದು ಆರು ಗಂಟೆ ಹಂಗೆ ರುಬ್ಕೋತಿದ್ದೀನಿ. ಎಲ್ಲ ಚೆನ್ನಾಗಿ ನೆಂದಿದೆ. ಇವಾಗ ನಾನು ಫಸ್ಟು ಒನ್ ಬೈ ಒನ್ ರುಬ್ಕೋಬೇಕು. ಇವಾಗ ನಾನು ಸಾಬುದಾನಿ ಮತ್ತು ಅವಲಕ್ಕಿ ನೆನೆಸಿಟ್ಟಿದ್ದೆಲ್ಲ ಫಸ್ಟ್ ಅದನ್ನು ರುಬ್ಕೊಂಡ್ಬಿಡ್ತೀನಿ. ಎಲ್ಲ ಯಾವ ರೀತಿ ರುಬ್ಕೋಬೇಕಂದ್ರೆ ಅಷ್ಟು ನೈಸು ರುಬ್ಕೋಬೇಕು, ಒಂಚೂರು ತರಿ ತರಿ ಇರಬಾರ್ದು. ಈ ಗಂಧ ಥರ ಇರುತ್ತಲ್ವ, ಗಂಧದ ಥರ ಅಷ್ಟು ಚೆನ್ನಾಗಿ ರುಬ್ಕೋಬೇಕು. ಅಷ್ಟು ಸಾಫ್ಟಾಗಿ ಬರಬೇಕು ಇಡ್ಲಿ ಅಂದರೆ ಒಂಚೂರು ತರಿ ತರಿ ಇರಬಾರ್ದು. ನಾವು ಏನೇ ಅಕ್ಕಿ ರುಬ್ಬಲಿ, ಉದ್ದಿನಬೇಳೆ ರುಬ್ಬಲಿ, ಇವಾಗ ಸಾಬುದಾನಿ ಅವಲಕ್ಕಿ ಯಾವುದೇ ರುಬ್ಬಿದ್ರೂ ಅಷ್ಟು ನೈಸಾಗಿ ರುಬ್ಬಬೇಕು. ಸೊ ಹಾಗಾಗಿ ಫಸ್ಟು ನಾನು ಅವಲಕ್ಕಿ ಮತ್ತು ಸಾಬುದಾನಿನ ರುಬ್ಕೊಂಡ್ಬಿಟ್ಟೆ. ಇವಾಗ ಉದ್ದಿನಬೇಳೆ ರುಬ್ಕೋತಿದ್ದೀನಿ. ಉದ್ದಿನಬೇಳೆ ಅಷ್ಟೇ ಒಂದೇ ಒಂದು ಮೂರು ಒಂದು ಮೂರು ಮೂರು ಸಲ ಆಯ್ತದು ಇದರಲ್ಲಿ ಮಿಕ್ಸಿ ಜಾರಲ್ಲಿ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ರುಬ್ಕೊಂಡ್ರೆ ಬೇಗ ನೈಸ್ ಆಗುತ್ತೆ. ಜಾಸ್ತಿ ಹಾಕ್ಕೊಂಡ್ರೆ ಏನಾಗುತ್ತೆ, ಬೇಗ ಸಣ್ಣ ಆಗಲ್ಲ ಮತ್ತು ಅದು ಓವರ್ಲೋಡ್ ಆಗಿಬಿಡುತ್ತೆ ಜಾರಲ್ಲಿ. ಹಾಗಾಗಿ ನಾನು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು, ಮತ್ತು ತೀರ ನೀರು ಜಾಸ್ತಿ ತೆಳು ಮಾಡ್ಕೋಬಾರ್ದು ಇಡ್ಲಿಗೆ ಇರೋದ್ರಿಂದ. ದೋಸೆಗಾದರೆ ಪರವಾಗಿಲ್ಲ, ನಾವು ಸ್ವಲ್ಪ ನೀರು ತೆಳುವಾದರೂ ಪರವಾಗಿಲ್ಲ, ಹೆಂಗೋ ಬರುತ್ತೆ ದೋಸೆ. ಇಡ್ಲಿಗೆ ಮಾತ್ರ ಸ್ವಲ್ಪ ನೀರು ಕಮ್ಮಿ ಹಾಕ್ಕೊಂಡೇ ರುಬ್ಬಬೇಕು, ಅಕ್ಕಿ ಆಗಲಿ ಯಾವುದೇ ಆಗಲಿ. ಸೊ ನಾನು ಉದ್ದಿನಬೇಳೆ ರುಬ್ಕೊಂಡೆ. ಇವಾಗ ಈಗ ಅಕ್ಕಿ ರುಬ್ಕೋತಿದ್ದೀನಿ. ಇದು ಕೂಡ ಅಷ್ಟೇ, ಸ್ವಲ್ಪ ನೀರು ಹಾಕ್ಕೊಂಡು ಫುಲ್ ನೈಸ್ ರುಬ್ಕೋಬೇಕು.
ಮೇನ್ ಅದೇ ಇರೋದು, ರುಬ್ಬೋದ್ರಲ್ಲೇ ಇರೋದು ನೈಸಾಗಿ. ಸೊ ಹಾಗೆ ಆಲ್ಮೋಸ್ಟ್ ನಾನು ಎಲ್ಲನೂ ರುಬ್ಬಿದ್ದೀನಿ ನೋಡಿ. ಅಕ್ಕಿನೂ ರುಬ್ಬಿದೆ. ಅಕ್ಕಿ ರುಬ್ಬಿ ನಾನು ಆ ಸ್ಪೂನಲ್ಲಿ ಒಂದೂವರೆ ಸ್ಪೂನಷ್ಟು ಉಪ್ಪು ಹಾಕೋತಿದ್ದೀನಿ. ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಕೈಯಿಂದನೇ ಕಲಿಸ್ಕೋಬೇಕು. ನೀಟಾಗಿ ಮಿಕ್ಸ್ ಆಗುತ್ತೆ. ನೀವು ಸ್ಪೂನಿಂದ ಕೂಡ ಮಿಕ್ಸ್ ಮಾಡ್ಬೋದು. ಮೇನ್ಲಿ ಮಿಕ್ಸ್ ಮಾಡ್ಕೊಳ್ಳೋದ್ರಲ್ಲೇ ಇರುತ್ತೆ. ಹಾಗಾಗಿ ನಾನು ಸ್ವಲ್ಪ ಪೂರ್ತಿ ಎಲ್ಲ ನೀಟಾಗಿ, ಯಾಕಂದರೆ ಮೂರೂ ರುಬ್ಬಿದ್ದೀವಲ್ಲ ಸಪ್ರೇಟ್ ಸಪ್ರೇಟಾಗಿ, ಹಾಗಾಗಿ ಕೈಯಿಂದನೇ ನೀಟಾಗಿ ಮಿಕ್ಸ್ ಮಾಡಿ ಇಟ್ಟಿದ್ದೆ. ಓವರ್ ನೈಟ್ ಬಿಟ್ಟಿದ್ದೆ. ಅದು ನಾನು ಏನು ಮಾಡಿದೆ, ಜಾಸ್ತಿ ಪಾತ್ರೆಲಿತ್ತು ಅಂತ ನಾನು ರಾತ್ರಿ ಮಲಗಬೇಕಾದ್ರೆ ಸ್ವಲ್ಪ ಬೇರೆ ಪಾತ್ರೆಲಿ ಎತ್ತಿಟ್ಬಿಟ್ಟಿದ್ದೆ. ಯಾಕಂದರೆ ಅದು ಫುಲ್ ಪಾತ್ರೆ ತುಂಬಿ ನೈಟ್ ಏನಾದರೂ ಅದು ಆಚೆ ಬಂದುಬಿಟ್ರೆ ಉಬ್ಬಿ ಎಲ್ಲ ಚೆಲ್ಬಿಡುತ್ತಲ್ಲ ಅಂತ ನನಗೆ ಮತ್ತೆ ಏನು ಮಾಡಿದೆ, ರಾತ್ರಿ ಮಲಗಬೇಕಾದ್ರೆ ಆ ಪಾತ್ರೆ ಇನ್ನೊಂದು ಪಾತ್ರೆಗೆ ನಾನು ಸ್ವಲ್ಪ ಸ್ವಲ್ಪ ಟ್ರಾನ್ಸ್ಫರ್ ಮಾಡಿ ಇಟ್ಟು ಮಲಗಿದ್ದೆ. ಹಾಗೆ ಸ್ವಲ್ಪ ಅದಕ್ಕೆ ನಾನು ಉಪ್ಪೇನು ಹಾಕಿಲ್ಲ, ಸೋಡಾ ಕೂಡ ಹಾಕಿಲ್ಲ. ನಾನು ರಾತ್ರಿ ಉಪ್ಪು ಹಾಕಿ ಎಷ್ಟು ಇಟ್ಟಿದ್ನೋ ಅಷ್ಟೇ. ಸೊ ಹಾಗಾಗಿ ಸೋಡಾ ಹಾಕಿಲ್ಲ ನಾನು. ನೀವು ಬೇಕಂದರೆ ಹಾಕ್ಕೋಬೋದು, ಬಟ್ ಸೋಡಾ ಬೇಕಾಗಲ್ಲ. ನಾನು ಎಲ್ಲ ಪಾತ್ರೆಗೂ ಸ್ವಲ್ಪ ಎಣ್ಣೆ ಹಚ್ಚಿ ಇವಾಗ ನಾನು ಆ ಪಾತ್ರೆಗೆ ಸ್ವಲ್ಪ ನೀರು ಹಾಕಿ ಹುಳಿ ಇಟ್ಟಿದ್ದೆ, ಯಾಕಂದರೆ ಅದು ಅದು ಪಾತ್ರೆ ಕಪ್ಪಗಾಗಬಾರ್ದು ಅಂತ. ಸ್ವಲ್ಪ ನಿಂಬೆಹಣ್ಣು ಮತ್ತು ಹುಣಸೆ ಹಣ್ಣಿತ್ತು ಸ್ವಲ್ಪ, ಅದು ಅದು ಹಿಂಡಿರೋದು, ಅದನ್ನು ಹಾಕಿಟ್ಟಿದ್ದೀನಿ. ಹಾಗೆ ಅದು ಪಾತ್ರೆದು ಸ್ವಲ್ಪ ಜಾರ್ದು ಬರುತ್ತಲ್ಲ, ಅದು ಹೋಗ್ಬಿಟ್ಟಿದ್ದು. ಹಾಗಾಗಿ ನಾನು ಡೈರೆಕ್ಟಾಗಿ ಪಾತ್ರೆ ಒಳಗಡೆನೇ ಅದು ಇಟ್ಟು ಹಾಕಿದ್ದೀನಿ. ಸೊ ಎಂಟರಿಂದ ಹತ್ತು ನಿಮಿಷ ಬಿಡಬೇಕಷ್ಟೆ, ಅದಕ್ಕಿಂತ ಜಾಸ್ತಿ ಬಿಡಬಾರ್ದು. ನೋಡಿ ಏನು ಸೂಪರಾಗಿರೋ ಇಡ್ಲಿ ರೆಡಿ ಆಯಿತು. ಬಟ್ ಇಮ್ಮಿಡಿಯೇಟ್ ತೆಗಿಬಾರ್ದು. ಗ್ಯಾಸ್ ಆಫ್ ಮಾಡಿದ್ಮೇಲೆ ಒಂದು ಮೂರಿಂದ ನಾಲ್ಕು ನಿಮಿಷ ಬಿಡಬೇಕು. ಬಿಟ್ಟು ಇವಾಗ ತೆಗೆದ್ರೆ ನೋಡಿ ಏನು ಸಖತ್ತಾಗಿರೋ ಇಡ್ಲಿ ರೆಡಿಯಾಗಿದೆ. ಚಟ್ನಿ ಹಾಗೆ ಚಟ್ನಿ ಪುಡಿ ಜೊತೆ, ಸಾಂಬಾರು ಜೊತೆ, ಎಲ್ಲದ್ರ ಜೊತೆ ಚೆನ್ನಾಗಿರುತ್ತೆ ಇಡ್ಲಿ. ನೀವು ಒಂದ್ಸಲ ಟ್ರೈ ಮಾಡಿ, ಖಂಡಿತ ಇಷ್ಟ ಆಗುತ್ತೆ. ರವೆ ಇಡ್ಲಿ ಮಾಡಿ, ನಾನು ಆ್ಯಕ್ಚುಲಿ ರವೆ ಇಡ್ಲಿ ಮಾಡಿ ತೋರಿಸಿದ್ದೀನಿ, ಅದನ್ನು ಒಂದ್ಸಲ ಚೆಕ್ ಮಾಡಿ ವಿಡಿಯೋ. ಈ ಸಲ ಅಕ್ಕಿ ಇಡ್ಲಿ ಮಾಡಿದ್ದೀನಿ. ಇದನ್ನು ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ನೀವು ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ. ರೆಡಿ ಆಯಿತು ಸೂಪರಾಗಿರೋ ಮಲ್ಲಿಗೆ ಇಡ್ಲಿ, ಚಟ್ನಿ ಜೊತೆ ಸವಿಯಲು ಸಿದ್ಧ. So thanks for watching.